ಹಾಂ, ಏನಮ್ಮ ಇಬ್ಬರು ಜೋಡಿಲೇ ಬಂದರಿ, ಏನು ಕೇಳಬೇಕಾಗಿತ್ತು ಅಮ್ಮನ್ನ?
ಮೊದಲು ನಿಮ್ಮ ಜೊತೆ ಮಾತಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈ ಅಮ್ಮನ ಆಶೀರ್ವಾದ ಸಿಕ್ತಂದರೆ ಪುಣ್ಯ ಮಾಡಿರಬೇಕು. ಒಬ್ಬರು ಕಮೆಂಟ್ ಮಾಡಿದರು, ಹೆಣ್ಣು ದೇವ್ರಲ್ವಾ ಇದೆಲ್ಲ ನಡೆಯುತ್ತೆ ಅಂತ. ಅಲ್ಲಿ ನೀವು ಒಂದು ಸಲ ಹೋಗಿ ಬನ್ನಿ, ಗೊತ್ತಾಗತ್ತೆ. ಲೊಕೇಶನ್ ಹೇಳ್ತೀನಿ ಕೇಳಿ. ಕೆಲವರು ನನ್ನ ಸಬ್ಸ್ಕ್ರೈಬರ್ಸು ಯಾವ ಊರಲ್ಲಿ ಬರುತ್ತೆ ಅಂತ ಕೇಳಿದ್ರು. ಗೋಕಾಕು ಬರುತ್ತದು. ಆಮೇಲೆ ಗೋಕಾಕ್ ಹತ್ರ ಇದೆ ಕನಗಾವಿ ಊರು, ಕನ್ನಮ್ಮನ ಗುಡಿ. ಹೇಳಿದರೆ ಯಾರಾದರೂ ಕೇಳ್ತಾರೆ. ನೀವು ಗೋಕಾಕಕ್ಕೆ ಹೋಗಿ ಕನಗಾವಿಗೆ ಹೋಗ್ಬೇಕಂದ್ರೂ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ಕನ್ನಮ್ಮನ ಗುಡಿ ಎಲ್ಲೈತಂತ, ಕನಗಾವಿಗೆ ಹೋಗಿ ಕನ್ನಮ್ಮನ ಗುಡಿ ಎಲ್ಲೈತಂದ್ರೂ ಹೇಳ್ತಾರೆ. ಇದೇ ನನ್ನ ತಾಯಿ ಕನ್ನಮ್ಮ. ಜಾತ್ರೆ ಈಗ ದಸರಾ ಹಬ್ಬದ ಜಾತ್ರೆ ನಡೀತಾ ಇದೆಯಲ್ಲ, ಅದಕ್ಕೆ ಇಷ್ಟು ನಮ್ಮ ಅಮ್ಮನ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚಂದ ಕಾಣ್ತಾ ಇದ್ದಾಳಲ್ಲ ಅಮ್ಮ. ನಮ್ಮದೇ ದೃಷ್ಟಿ ಬೀಳುತ್ತೆ, ದೃಷ್ಟಿ ತೆಗೆದು ಬಿಡ್ತೀನಿ. ದೃಷ್ಟಿ ತೆಗೆದೆ ನಾನು ಅಮ್ಮಂದು. ಮತ್ತು ಕೇಳಿದ್ದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ. ಕಮೆಂಟ್ ಮೂಲಕ ಕೊಡೋಕ್ಕಾಗದಿದ್ರು ನಿಮ್ಗೆ ಹಾಗೆ ಕೊಟ್ಟಿದ್ದೀನಿ. ಕಥೆನ ನೋಡ್ರಿ, ಚಂದ ಐತಿ. ಮುಂದಿನ ಕತೆ ಭಾಳ ಇಂಟ್ರೆಸ್ಟ್ ಆಗೈತಿ. ಲಕ್ಷ್ಮೀ ಜೀವನದಲ್ಲಿ 15 ವರ್ಷ ಏನು ನಡೆದಿತ್ತು ಅದು ತೋರಿಸ್ತೀನಿ. ಈ ದೇವರಿಂದ ಲಕ್ಷ್ಮೀ ಮಕ್ಕಳಾಗತ್ತಾ ಇಲ್ವಾ ಅಂತ ನೋಡ್ತಾ ಹೋಗಿ. ಅದು ಅಜ್ಜಾರ, ನನಗೆ ಮದುವೆಯಾಗಿ 1 ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ. ಅದಕ್ಕೆ ಉಡಿ ತುಂಬಿಸ್ಕೊಂಡು ಹೋಗೋಣ ಅಂತ ಬಂದೇನಿ.
ಹೌದನವ್ವ, ಏನು ಚಿಂತೆ ಮಾಡಬೇಡ, ಅಮ್ಮಗೆ ಬಂದಿಲ್ಲ ಅಷ್ಟು ಸಾಕು. ಏನು ನಮಸ್ಕಾರ ಮಾಡು, ನಿನಗೆ ಉಡಿ ಹಾಕ್ತೇನೆ ನಾ. ಉಡಿ ಹಾಕಿದ್ಮೇಲೆ ಅದೇನು ಐತಲ್ಲ ಉಡಿದು, ಅದೇನು ಜೋಡಣೆ ಬಂದಿರ್ತೈತಲ್ಲ ಅದನ್ನೆಲ್ಲ ನೀ ತಿನ್ನಬೇಕು. ತಿಂದಾದ್ಮೇಲೆ ಅದೇನು ಕಾಯಿ ಕೊಟ್ಟಿರ್ತೀವಲ್ಲ, ಆ ಕಾಯಿನ ಇಟ್ಟು ನೀನು ಪೂಜೆ ಮಾಡು. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿದಂದ್ರೆ, ಒಂದು ತಿಂಗಳು ನೀ ಅಮ್ಮನ ಪೂಜೆ ಮಾಡಿದಂದ್ರೆ ನಿನಗೆಲ್ಲ ಒಳ್ಳೇದಾಕತಿ, ಎಲ್ಲ ಚಲೋದಾಕತಿ. ಏನು ಚಿಂತೆ ಮಾಡಬೇಡ. ಎಲ್ಲರೂ ನಿಮ್ಮ ಮನೇಲಿ ಆರಾಮಾಗಿ ನೆಮ್ಮದಿಯಿಂದ ಇರ್ತಾರೆ, ಸುಖ ಶಾಂತಿ ಇರ್ತೈತಿ ಮನೇಲಿ, ನೆಮ್ಮದಿ ಇರ್ತೈತಿ. ಏನೇ ದರಿದ್ರ ಶನಿ ಅದು ಇದು ಇದ್ದರೆ ಎಲ್ಲ ಮನೆಯಿಂದ ಬಿಟ್ಟು ತೊಲಗ್ತೈತಿ. ಆಮೇಲೆ ನಿನಗೆ ಹೊಟ್ಟೇಲಿ ಒಂದು ಮಗು ಮೂಡೋದಂತೂ ಗ್ಯಾರಂಟಿ. ಅಮ್ಮ ಇದೆಲ್ಲರಿಗೂ ಬಹಳ ಜನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಬಂದವರಿಗೆ ಅಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡ್ಯಾಳ, ನಿನಗೂ ಮಾಡ್ತಾಳೆ. ಅಮ್ಮನ ಭಂಡಾರ ಒಂದು ತಗೋ, ಆಮೇಲೆ ನೋಡಮ್ಮ ನೀನು ಹೇಳಂತೆ, ನನಗೆ ಇದೆಲ್ಲ ಆಯಿತು ಅಂತ ನೀನೇ ಹೇಳ್ತೀಯ ಬಂದು.
ಆಯಿತು, ನನಗೂ ಅದೇ ಬೇಕಾಗಿತ್ತು. ಅದಕ್ಕೆ ನಾನು ಅಮ್ಮ ನೀನು ಬಂದಿದ್ರಲ್ಲ, ಅದಕ್ಕೆ ಬಂದು ಹೋಗೋಣ ಅಂತ ಬಂದೆ.
ಓ, ನಿಮ್ಮ ಅವ್ವಾರು ಬಂದಿದ್ರಲ್ಲ ನಿನ್ನೆ? ಹ್ಞೂ, ಶಾರದವ್ವ ನಿಮ್ಮವ್ವನ?
ಹ್ಞೂ ಹ್ಞೂ ರೀ. ಇವ್ರಿಗೂ ಅರ್ಚಕರ ಮೊನ್ನೆ ಒಂದು ಸ್ವಲ್ಪ ಪೆಟ್ಟಾಗಿತ್ತು. ಅದು ತಲೆಗೆ ಗಾಡಿ ಹಾದು ಬಿದ್ದು ಪೆಟ್ಟಾಗಿತ್ತು. ಅದಕ್ಕೆ ಇವ್ರಿಗೂ ಒಂದು ಸ್ವಲ್ಪ ನೋಡ್ಬೇಕಿತ್ತು ರೀ.
ಅವ ಮಾಡೋ ಕೆಟ್ಟ ಕೆಲ್ಸಕ್ಕೆ ಅವ್ನ ತಲೆಯಾಗಿರೋ ಯೋಚನೆಗೆ ಅವ್ನಿಗೆ ಹಂಗಾಗೈತಿ. ನಿನ್ನ ಭಕ್ತಿಗೆ, ನೀನು ಇಟ್ಟಿರೋ ಈ ತಾಯಿ ಮೇಲೆ ಭಕ್ತಿಗೆ ಅವ್ನು ಉಳ್ದಾನಷ್ಟೆ. ಅವ್ನು ಇನ್ನೂ ಮುಂದೆ ಬದಲಾಗಲಿಲ್ಲ ಅಂದ್ರೆ ಅವ್ನು ಇನ್ನೂ ಮುಂದೆ ಅನ್ಭವಿಸ್ತಾನೆ. ಬಿಟ್ಟ ಅಂದ್ರೆ ಈ ಚಲೋನೇ ಇರ್ತಾನೆ, ಇಲ್ಲ ಅಂದ್ರೆ ಮುಂದೆ ಭಾಳ ಕೆಟ್ಟ ಅನುಭವಿಸ್ತಾನೆ. ಹುಷಾರಂತ ಹೇಳು ನಿನ್ನ ಗಂಡಂಗೆ.
ಹಂಗಂದ್ರೆ ಏನು? ಅವ್ರು ಒಳ್ಳೆಯೇ ಇದ್ದಾರೆ. ಅವರು ಏನು ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಒಳ್ಳೆಯವರು ಅವರು.
ಕಣ್ಣಿಗೆ ಕಾಣೋದೆಲ್ಲ ಹೂವಲ್ಲ, ಮೇಲೆ ಹೂವು ಇದ್ರೂ ಒಳಗೆಲ್ಲ ಅದ್ರದ್ದು ಮುಳ್ಳೇ ಇರುತ್ತೆ ಏನಮ್ಮ, ಆ ಮುಳ್ಳನ್ನು ತೆಗೆದು ಕಿತ್ಕೊಂಡಾಗಲೇ ಹೂವು ಸಿಗೋದು. ಇಲ್ಲಾಂದ್ರೆ ಹೂವು ಅಲ್ಲೇ ಬಾಡಿ ಒಣಗೋಗುತ್ತೆ ಹೊರತು ಅದು ಯಾರ ಕೈಗೂ ಸಿಗೋದಿಲ್ಲ. ಅದಕ್ಕೆ ಹೇಳಕತ್ತೀನಿ.
ಇಲ್ಲ, ನಾನು ತಾಯಿನ ನಂಬಿದ್ದೀನಿ, ನನ್ನ ಸಂಸಾರ ನಾನು ಉಳಿಸ್ಕೋತೀನಿ.
ಹ್ಞೂ ಸರಿ ಆಯ್ತಮ್ಮ. ಅಲ್ಲಿ ಹೊರಗಡೆ ನಮ್ಮ ಅರ್ಚಕ್ರ ಅದಾರ, ಅಲ್ಲಿನ ಉಡಿ ತುಂಬ್ತಾರೆ. ನೀನು ಅಲ್ಲೇ ಹೋಗಿ ಉಡಿ ತುಂಬಿಸ್ಕೊಂಡು ಮನೆಗೆ ಹೋಗು. ಯಾರ ಮನೆಗೂ ಹೋಗಕ್ಕೆ ಹೋಗಬೇಡ, ಸೀದಾ ನಿಮ್ಮ ಮನೆಗೆ ಹೋಗು.
ಹ್ಞೂ.
ಮತ್ತು ಅದನ್ನೆಲ್ಲೂ ತೆಳಗಿಡಕ್ಕೆ ಹೋಗಬೇಡ. ಹ್ಞೂ.
ಹ್ಞೂ ನಡೀರಿ.
ಹ್ಞೂ ಅಜ್ಜಾರ ಬರ್ತೀವಿ. ಹ್ಞೂನಪ್ಪ, ಹೋಗಿ ಬಾ.
ಹ್ಞೂ, ಚಹಾ ಕೆಟ್ಟೇನಿ, ಚಹಾ ಕುದೀಲಿ. ಚಕ್ಲೆ ಚುನ್ಮರಿ ಕೊಟ್ಟು ಬರ್ಲೇನ? ಹಾಂ, ಕೊಟ್ಟರು ಒಂದೊಂದು ಥರ, ಚಾನು ಯಾಕೆ ಕೊಟ್ಟಿಲ್ಲ ಅಂತಾರೆ. ಏನು ಮಾಡ್ಬೇಕು ಇವತ್ತು? ಗುಡಿಗೆ ಹೋಗಿ ಬಂದು ಬ್ಯಾಸ್ರಾಗೈತಿ. ಗಾಡಿ ಮೇಲೆ ಒಂದು ಇಟ್ಕೊಂಡಿರ್ಬೇಕನ್ನಂಗಿಲ್ಲ. ಬರ್ ಬರ್ ಕುಡ್ದು ಚುಮ್ಮರಿ ಹಚ್ಚ, ಚಕ್ಲೆ ಅದಾನು ಡಬ್ಬ್ಯಾಗ ಚಕ್ಲೆ ತೊಗೊಂಡು ಬಾ ಅಂತಾರೆ. ನನಗೂ ಒಂದಿಟ್ಟು ಬ್ಯಾಸರ ದನವೂ ಆಗಿರ್ತೈತೆ ಅನ್ನಂಗಿಲ್ಲನ. ಹರಿಯಾಗೆದ್ದು ರೊಟ್ಟಿ ಪಲ್ಯ ಅನ್ನ ಸಾರು ಬಾಂಡೆ ಕಸ ಕಟ್ಗೆ ಎಲ್ಲ ಹಿತ್ಲಾಗಿನ ಎಲ್ಲ ಕಟ್ಗೆ ಮುರಿದಿಟ್ನಿ. ಹಾಂ, ಎಲ್ಲ ಎಮ್ಗಳು ಶಗನ ಬಳದ್ನಿ, ಹುಲ್ಲು ಹಾಕಿನಿ, ನೀರು ಕುಡ್ಸೀನಿ. ಯವ್ವ, ನಾಳಿಂದ ಹೊಲಕ್ಕೆ ಹೋಗ್ಬಿಡ್ತೇನೆ ಯವ್ವ. ಮನ್ಯಾಗಿರೋದಕ್ಕಿಂತ ಹೊಲಕ್ಕೆ ಹೋಗೋದು ಬಿಡು ಸುಖ ಭಾಳ ಅದ. ಇಲ್ಲಿ ಮನ್ಯಾಗಿದ್ರೆ ಇಲ್ಲದ ಸಲ್ಲದೆಲ್ಲ ಅದು ಕೆಲಸ ಮಾಡಿ ಮಾಡಿ ರಗಡಾಕೈತಿ. ಬಡ ಬಡ ಮಾಡಿ ರೊಟ್ಟಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬಿಡ್ತೇನೆ. ಲೇ ಲಕ್ಷ್ಮಿ, ಆತನಲ್ಲಿ ಚಾ ಇನ್ನು ಎಟ್ಟೋತ್ಲೆ ತರೋದು? ನಿಮ್ಮ ಮಾವಲ್ಲಿ ಹೋಗ್ಕೊಳಕತ್ತಾನ. ಅತ್ತಿ ಆತ್ರಿ, ಚಕ್ಲೆ ಮತ್ತು ಚುನ್ಮರಿ ಹಾಕಿಟ್ನಿ, ಚಾನು ಕುದಿಯಾಕತ್ತಲ್ರಿ. ಈಗ ಬಡ ಬಡ ಹಾಕೊಂಡಾಕಿನ ಬಂದ ಬಿಡ್ತಾನ್ರಿ ಅದ. ಚಾ ಈಗ ಚಕ್ಲೆ ಚುಮ್ಮರಿ ತಂದು ಕೊಡ್ಲೇನ್ರಿ? ತಂದು ಕೊಡು, ಮತ್ತು ಅದನ್ನು ಕೇಳ್ತಿಲ್ಲ. ಚಕ್ಲೆ ಚುಮ್ಮರಿ ತೊಗೊಂಡ್ ಬಾ, ಆಮೇಲೆ ಚಾ ಕೊಡುವಂತೆ. ಮತ್ತು ಅಲ್ಲಿ ಹೋಗಿದ್ರಲ್ಲ, ಏನಂದ್ರ ಗುಡಿಯಾಗ? ಅದು ಅತ್ತಿ ಗುಡಿ ಹಾಕ್ಯಾರ್ರಿ, ನಾಳಿಂದನ ಪೂಜೆ ಮಾಡಂದಾರ್ರಿ. ಅದಕ್ಕೆ ಪೂಜೆ ನಾಳಿಂದನ ಮಾಡಕ್ಕೆ ಬೆಳಗ್ಗೆನ ಲಘು ಹೇಳ್ತಾನ್ರಿ, ಸಕ್ಲೆನ ಎದ್ದು ಪೂಜೆ ಮಾಡ್ತೇನೆ. ಹ್ಞೂ, ಈಗ 5ಕ್ಕೆ ಎದ್ದು ಶಗನ ಪಗನ ಬಳದು ಮಾಡಿ ಮಟ್ಟಿ ಎಲ್ಲ ಮಾಡ್ಬಿಡ್ದು 10-11 ಆಕ್ಕಿತ್ತವು ಅಡಿಗೆ ಎಲ್ಲ ಮುಗಿಬೇಕಾರ. ಇನ್ನು 3ಕ್ಕೆ ಹೇಳ್ತೀವ ಏನು 5ಕ್ಕೆ ಎದ್ದು ನಿಂದಿರ್ತೀವ? 3ಕ್ಕೆ ಅಂದ್ರೆ ರಾತ್ರೆಲ್ಲ ಏನು ಮಲ್ಕೊನ ಬಾಡ್ದನ ರತಿ? ಇಲ್ರಿ, ನಾನು ಒಂದು 4ಕ್ಕೆ ಕೇಳ್ತೇನೆ ರೀ. ಅಲ್ಲ, 5ಕ್ಕೆ ಎದ್ದು ಮಾಡಕ್ಕೆ ಯಾವಾಗ ದಗದಾನ? ಮನ್ಯಾಗಿನ ಹೊರೆ ಎಲ್ಲ ಮುಗಿಬೇಕಲ್ಲ. ತತಾ ಇಲ್ಲ ಅವನು ಬೈತನ್ನ ನೋಡು. ಚಪಾತಿ ಮಾಡ್ಬೇಕಂತ ನೋಡು, ಸಂಜೆ ಮುಂದೆ ಚಪಾತಿ ಮಾಡಿ ಹೀರಿಕಾಯಿ ಅದಾವ ಹೊಲ್ದಾಗಿನ ಎಳಿ ಮಿಡಿ ಹೀರಿಕಾಯಿ ತೊಗೊಂಬಂದ ನಿಮ್ಮ ಮಾವ. ಅವನ ಎಣಗಾಯಿ ಮಾಡ್ಬೇಕಂತ ಚಪಾತಿ ಮಾಡಿ ಬಿಸಿ ಬಿಸಿ ಎಣಗಾಯಿ ಮಾಡಿ, ತೊಗರಿ ಬ್ಯಾಳದು ಮಾಡಬೇಡ ಸಾರು. ತೊಗರಿ ಬ್ಯಾಳಿ ಭಾಳ ತುಟ್ಟಿ ಅದಾವ ಎಲ್ಲಿ ಈಗಿನ ಕಾಲ. ಅದಕ್ಕೆ ಚೆನ್ನಾಗಿ ಬ್ಯಾಳಿ, ಚೆನ್ನಾಗಿ ಬ್ಯಾಳಿ ಇಲ್ಲ ಬೆರ್ಸಿ ಬ್ಯಾಳಿದ ಸಾರು ಮಾಡ, ಒಟ್ಟು ಕಮ್ಮಿ ರೇಟ್ನ್ಯಾಗ ಅದಾವು. ಅವನು ಒಂದಿಷ್ಟ ಹಾಕ್ಬೇಕಂತ ನೋಡಿ, ಒಂದು ಮುಟ್ಗಿ ಇಷ್ಟ ಹಾಕಿ ಕುದಿಸಿ ದಟ್ಟಗೆ ಅಷ್ಟ ಒಂದು ಈಗ ರಾತ್ರಿ ಅಷ್ಟ ಆಗ್ಬೇಕದ. ಮತ್ತೆ ಹೊಳ್ಳಿ ಹರಿಯಾಗ ಮತ್ತೆ ಬ್ಯಾರೆನೇ ಮಾಡೋದು. ಅಷ್ಟ ತೆಳ್ಳಗೆ ನಮ್ಮ ಏಟವ 4 ಮಂದಿ ಅದಾವು, ಅಟ್ಟ ತೆಳ್ಳಗೆ ದಟ್ಟಗೆ ಸಾರು ಮಾಡ. ಆಮೇಲೆ ಎಣ್ಗಾಯಿ ಪಲ್ಯ ಮಾಡಿ ಬಿಸಿ ಬಿಸಿ ಒಂದು 20 ಚಪಾತಿ ಮಾಡಿಬಿಡು. ಏನು ನಾಳೆ ಒಂದಿಟ್ಟು ನಿಂದು ಪೂಜೆ ಎಳೆ ಆದ್ರೂ ಸಂಜೆ ಪಲ್ಯ ಚಪಾತಿ ಇರ್ತಾವಲ್ಲ, ತಿಂದ ಹೊಲಕರ ಹೊಕ್ಕಾರ ಅವ್ರು ಹರಿಯಾಗೆದ್ದ.
ಮತ್ತು ನೀ ಹರಿಯಾಗದ್ ಮಾಡ್ಕೊತ ಕುಂತ್ರದ ಅವಾಗ ರೊಟ್ಟಿ ಮಾಡಂತ ಬೇಕಾರೆ ನಾಳೆ ನಾಳೆ ಇದನ್ನು ಮಿಡಿ ಸೌತೆಕಾಯಿ ಹರ್ಕೊಂಬರ್ತಾನ, ಸೌತೆಕಾಯಿ ಪಲ್ಯ ಮಾಡಿ ರೊಟ್ಟಿ ಬಡ್ದು ಬಿಡಂತೆ. ಹಾಂ, ಜುನ್ಕ ಮಾಡಿಬಿಡು. ಸೌತೆಕಾಯಿ ಲಘು ಖಾಲಿ ಆದ್ರೂ ರುಚಿ ಆಕತ್ಲ ಸೌತೆಕಾಯಿ, ಎಳಿ ಸೌತೆಕಾಯಿ ಅದು ಖಾಲಿ ಆದ್ರೂ ಮತ್ತು ಜುನ್ಕಕ್ಕೆ ಹೊಂತತ್ ರೊಟ್ಟಿ. ಬಿಸಿ ಬಿಸಿ ರೊಟ್ಟಿ ಮಾಡಿ ಜುನ್ಕ ಮಾಡಿಬಿಡಂತೆ ಬೆಳಿಗ್ಗೆ ಎದ್ದು. ಈಗ ಇಷ್ಟು ಮಾಡು ಏನ. ಅಯ್ಯೋ ಅತ್ತಿ, ಗುಡಿಗೆ ಹೋಗಿ ಬರೋದ ಎಳೆ ಆತ್ರಿ. ಬಂದ ಈಗ ಚುಮ್ಮರಿ ಹಚ್ಚಿ ಚಾ ಮಾಡ್ಕೊಡ್ದ 7 ಆಗಕ್ಕೆ ಬಂತ್ರಿ. ಈಗಿನ ಚಾಟ್ ಗಟ ಗಟ ಕುಡ್ದಾಕಿನ ಸಗಣ ಬಳಿಬೇಕು, ಕಸ ಹೊಡಿಬೇಕು, ಬಾಂಡೆ ಅದಾವ್ರಿ ಕಂಡಪಟ್ಟಿ, ಬಾಂಡೆ ತಿಕ್ಕಬೇಕು. ತಿಕ್ಕಿ ಅನ್ನ ಆಟ ಬೆಳಗಿನ ರೊಟ್ಟಿ ಕಂಡಪಟ್ಟಿ ಅದಾವ್ರಿ. ಬೆಳಿಗ್ಗೆ ರೊಟ್ಟಿ ಮಾಡಿದ್ನಲ್ಲ ಅವೆಲ್ಲ ಕಂಡಪಟ್ಟಿ ಇದಾವು, ಪಲ್ಯ ಐತಿ, ಸಾರು ಐತಿ, ಅದಕ್ಕೊಂದಿಟ್ಟು ಅನ್ನ ಮಾಡಿಬಿಟ್ರೆ ಆತಂದು ನಾ ಮಾಡೀನಿ ರೀ. ಮತ್ತು ಅದು ಬೇರೆ ಒಲೆಯಾಗ ಕಟ್ಟಿಗೆ ಬೇರೆ ಹತ್ವಲ್ಲ, ಕಿಚ್ಚ ನಿಗಿ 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 ಹತ್ರಾಗ ಹತ್ರಾಗ ರೀ. ಎಲ್ಲ ಹಸಿ ಕಟ್ಟಿಗೆ ಅದಾವ, ಮಳಿಗೆ ತಗೋದು ನೋಡುವ. ನಂಗೆಲ್ಲ ಗೊತ್ತಿಲ್ಲ, ನಿಮ್ಮ ಮಾವಂತೂ ಹೇಳ್ಯಾನ. ಹಾಂ, ಮಾಡೋ ಜವಾಬ್ದಾರಿ ನಿಂದು, ಏನಾರ ಮಾಡ್ಕೊಂತ ಹೋಗು. ಮಾವುಗುಂಟು ಸೊಸೆಗುಂಟು, ನಾನು ನಿಮ್ಮ ಮಾವ ಹೇಳ್ದ ಮಾಡಂತೇಳಿ ನಾ ಮಾಡಕ್ಕೆ ಹೇಳ್ತಾನೆ. ಏನು ಏನಾರ ಮಾಡ್ಕೊ. ಮತ್ತು ಅವಂಗ ಮೊದ್ಲ ಮೇಲೆ ಮೇಲೆ ಬೇಕು. ನೀ ಹಿಂಗೆ ಮಾಡಕೈತೆ ಅಂದ್ರೆ ನಾವು ಇದನ್ನು ಮಾಡ್ತಾನೆ. ಈಗ ತಿಂದದ್ದು ಈ ಚುಮ್ಮರಿ ಅವ್ನ ಹೊಟ್ಟಿಗೆ ಇರ್ದು ಅರ್ದು ಹಚ್ಚಕ್ಕಾಗಲಿವ. ಒಬ್ಬ ತಿಂತಾನೆ ಅವ್ನು ಕುತ್ಕೊಂಡ. ನೀ ಇಟ್ಟು ಹಚ್ಚಿದಿ ಅವ್ನು ಚುಮ್ಮರಿ. ಇದ್ದುದು ನಾಲ್ಕು ಸೇರಿದ್ದು ನಾಲ್ಕು ಪಾ ಒಟ್ಟು ಹಚ್ಬೇಕಲ್ಲ, ನಾವು ತಿನ್ನಕ್ಕೆ ಬರ್ತೈತೆ. ಅವ್ನು ಒಂದು ಕಾಳು ಇಟ್ರೆ ಹೇಳಿ ನಾವು ಅದ್ರಾಗಿನು ಮತ್ತು ಶೇಂಗಾ ಕಾಳು ಅದು ಪುಟಾಣಿನ ಆರಿಸ್ಕೊಂಡು ಗಬ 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 ತಿಂದ್ಬಿಡ್ತಾನೆ. ಇತ್ತು ನನಗೂ ಆಗಲ್ಲ, ಇತ್ತು ನಿನಗೂ ಆಗಲ್ಲ, ನಿನ್ನ ಗಂಡಗೂ ಆಗಲ್ಲ, ಹಂಗದ ನಾವು ಏನು ಮಾಡೋದು ಅಂತ ಬಕಾಸುರ ಅದಾನ ಅಂದಮೇಲೆ ಒಂದಿಟ್ಟು ಹೆಚ್ಚಿಗೆ ಮಾಡೇ ಬಡ್ದು ಅವ ಒಂದು ತಾಟ್ ತಾಬನ್ ತುಂಬ ಇಟ್ಟು ನಾವು ಒಂದಿವ್ಸ ಇಟ್ಕೋಬೇಕು. ಅಲ್ಲ, ಅವ್ರ ಬಗ್ಗೆ ನಿಮಗಷ್ಟೆಲ್ಲ ಗೊತ್ತೈತ್ರಿ. ಮತ್ತು ಅವ್ರು ಮೊನ್ನೆ ಬಾದಾಮ ಗೋಡಂಬಿ ತಿಂದಿಲ್ಲ ಅಂತಂದ್ರೂ ತಿಂದಾರ ನಾ ತಿಂದಾರ ಅಂತ ಹೇಳಿದ್ರು ನೀವು ನಂಬಲಿಲ್ಲಲ್ಲ ಯಾಕೆ? ಯವ್ವ ತಂಗಿ, ಅವ ನನ್ನ ಗಂಡ ಅದಾನ, ಅವನ ವಿರುದ್ಧ ಹೋದ್ನಿ ಅಂದ್ರೆ ನನ್ನ ನಿಂದ್ರಿಸಿ ಇಲ್ಲಿ ಬಾಳೆ ಮಾಡೇ ಕೊಡ್ದು ನಾವು. ಅವ್ನು ಏನೋ ತಪ್ಪಿದ್ರು ನಾ ಮುಚ್ಕೋಬೇಕು ಏನ. ಅವ್ನು ತಪ್ಪ ನಾ ಮುಚ್ಕೋಲಿಲ್ಲ ಅಂದ್ರೆ ನನ್ನ ಗಂಡನ ಮನೆಗೆಲ್ಲ ತವ್ರ ಮನೆಗೆ ಉಂಟು ಉಂಟ್ಲೆ ಓಡಿಸ್ತಾನ ಏನ. ಅವನ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲವ, ಈಗ ಬಂದಿದ್ದೀ ಎಲ್ಲ ತಿಳ್ಕೊಳ್ಳುವಂತೆ ಏನ. ನೀನು ಬಡ ಬಡ ಮಾಡು ಏನ. ಬೇಕಾರೆ ಚಪಾತಿ ಹಿಟ್ಟ ನಾದಿ ಕೊಡಂದ್ರೆ ನಾನು ನಾದಿ ಕೊಡ್ತೇನೆ, ಮೆತ್ತಗೆ ಚಪಾತಿ ಹಿಟ್ಟು ನಾದಿ ಕೊಡ್ತೇನೆ, ಪಲ್ಯಕ್ಕೆ ಎಲ್ಲ ಹೆಂಚಿ ಕೊಡ್ತೇನೆ ಕುತ್ಕೊಂಡು ಅಲ್ಲೇ ಪಡ್ಸಾಲ್ಯಾಗ. ಅಟ್ ಮಾಡ್ತಾನೆ ನೋಡ್ ನಾ. ನೀ ಎಷ್ಟೊತ್ತಿಗೆ ಅಕ್ಕಿ ತೊಳೆದಿಡು ಮತ್ತು ಸಾರು ಮಾಡಿಬಿಡು, ಎರಡು ಅಕ್ಕತಿ. ಬಡ ಬಡ ಚಪಾತಿ ನಾನು ಒತ್ತಿ ಕೊಡ್ತೇನೆ, ನೀ ಬೇಸುವಂತೆ. ಹಾಂ ಅತ್ತಿ, ಈ ಮಾತು ನೀವು ಹೇಳಕತ್ತೀರನ? ಅಲ್ಲ, ನಂಗೆ ಎಷ್ಟು ಖುಷಿ ಆದ್ ಗೊತ್ತಿದ್ದೇನೆ. ಅಲ್ಲ, ಚಪಾತಿ ಒತ್ತು ಕೊಡ್ತೀನಿ ಅಂದ್ರಲ್ಲ, ಯಾವತ್ತೂ ಹೇಳಿಲ್ಲ, ಇಷ್ಟು ವರ್ಷ ಆದಮೇಲೆ ಈಗ ಹೇಳಕತ್ತೀರಿ. ನಾ ಏನು ಮಾಡಲಿ, ನಾನು ಬರಬ್ಬರ ಇರ್ತೇನೆ. ನಿಮ್ಮ ಮಾವ ನನ್ನ ತಲೆಗೆ ಚುಚ್ಚೋದು. ಈಗ ನೀವು ಬೇಕಾರೆ ಬಾ, ನಾ ಚುಮ್ಮರಿ ಕೊಡ್ತಿರ್ತಾನಲ್ಲ ಅಲ್ಲಿ, ಅವ್ನ ಮುಂದೆ ಹೇಳ್ತಾನೆ ಹಿಂಗೆ ಮಾಡ್ತಾನ್ರಿ ಅಂತೆ. ಅವ ಏನಂತಾನಂತ ನೀ ಕೇಳಿಸ್ಕೊಳತ್ತೆ ನಡಿ. ಹ್ಞೂ ಹ್ಞೂ ಬರ್ತೀನಿ ನಡೀರಿ. ನಮ್ಮ ಅತ್ತಿ ಚಲೋನ ಅದಾಳ, ನಮ್ಮ ಮಾವ ನನ್ನ ತಲೆ ಕೆಡ್ಸಾವ. ನಾ ಈಗ ಹೋಗಿ ಏನಂತಾನಂತ ನೋಡ್ತಾನೆ. ಚಾ ಕುಡು ನೆಪ ಮಾಡ್ಕೊಂಡು ಹೋಗ್ತೇನೆ, ನೋಡ್ತೇನೆ. ಅಲ್ರಿ, ಚುಮ್ಮರಿ ಎಲ್ಲ ಖಾಲಿ ಮಾಡಿರಲ್ಲ, ಚಾ ತರಗೊಡ್ದು ಅದೆಷ್ಟು ಲಘು ತಿಂದ್ರಿ?
ಏ, ನನಗೆ ಹೊಟ್ಟಿ ಗನ ಹಸ್ತಿತ್ತ, ಹೊಲಕ್ಕೆ ಹೋಗಿ ಬಂದು ಬ್ಯಾಸತ್ ಬಂದೇನ.
ಇನ್ನು ಇವಿಷ್ಟು ಉಳ್ದಾವ ತಿನ್ನು ನೀನು. ಅಲ್ಲ, ಎಷ್ಟು ಅನ್ನಕಾರ ಏನು ಒಂದು ಬುಟ್ಟಿದ್ವು ನಾವು, ಒಂದು ತೊಡೆ ಇದ್ವು ಈ ಪ್ಲೇಟ್ ತುಂಬ ಅಟ್ಟ ತಿಂದನ. ಈ ಚಾಕ್ಲೇಟ್ ತಾತ ಇಲ್ಲಿ ಚಾ ತೊಗೊಂಡು ಬರ್ತಾಳೆ ಇವತ್ತು ಏನು ನಾಳೆ ಬರ್ತಾಳೆ ನೋಡಕ್ಕೆ. ಅಲ್ಲ, ಮತ್ತು ಹೇಳಿದೆಯಲ್ಲ ಅಡುಗೆ ಮಾಡಕ್ಕೆ ಸಂಜೆ ಮುಂದೆ ಬಿಸಿ ಬಿಸಿ ಚಪಾತಿ ಹೀರಿಕಾಯಿ, ಮತ್ತು ಅದಕ್ಕೆ ತಂದ ನಾನು ಹೀರಿಕಾಯಿ ಇವತ್ತು ಮಾಡಿಸ್ಕೊಂಡು ಇವತ್ತು ತಿನ್ಬೇಕು. ನಾಳೆ ಯಾರು ಮತ್ತೆ ಒಂಥರ ಬಾಳ್ದಂಗೆ ಅಕ್ಕ ಹೊಲ್ದಾಗಿನು ತಾಜಾ ತಾಜಾ ಹೀರಿಕಾಯಿ ತೊಗೊಂಬಂದಾನೆ. ಅದಕ್ಕೆ ಹೀರಿಕಾಯಿ ಎಣ್ಣೆಗಾಯಿ ಮಾಡಿ ಚಪಾತಿ ಮಾಡೋಣ, ಮತ್ತು ಅನ್ನ ಮಾಡಿ, ಇಲ್ಲಾಂದ್ರೆ ಮಸಾಲೆ ಅನ್ನ ಮಾಡಿಬಿಡೋಣ, ಮಸ್ತ್ ಆಕತಿ.
ಅಯ್ಯ, ಇದನ್ನ ಮಾಡಕ್ಕೆ ಕೊಯ್ ಕೊಯ್ ಮಾಡತ್ತಿಳ ಆಕಿ. ಈಗ ಚುಮ್ಮರಿ ಹಚ್ಚೇನ್ರಿ, ಸಂಜೆ ಆತು, 8 ಆಗಾಕ್ ಬಂತು. ಇನ್ನು ಅಡ್ಗೆ ಮಾಡಕತ್ತಿ ಅಂದ್ರೆ 11 ಆಕತ್ರಿ. ಯಾವಾಗ ಮಾಡಲಿ? ನನಗೂ ಬಂದು ಬೇಸರ ಆಗೈತಿ. ಹೊಲದ ದಗದೆಲ್ಲ ಮಾಡಬೇಕು, ಮನೆ ಎಮ್ಮಿದೆಲ್ಲ ಮಾಡಬೇಕು ಅನ್ನತ್ತಿದ.
ಏನು ಯಾರು ಸ್ವಚ್ಛ ಮಾಡ್ಲಿದ್ದದು ಮಾಡ್ತಾನ ಹರಿಯಾಗಿಂದ ಮತ್ತು ಹರಿಗಾಡ್ಕೊಂತ ಹೋಗಿದಾಳ ಗಂಡನ ಜೊತೆ, ಮತ್ತು ಈಗ ಬಂದಾಳ, ಮತ್ತು ಮನೆಗೆ ಮಾಡೋ ಟೈಮ್ ತೆಗ್ದಾಗ ಈಗ ಮಾಡಕತ್ತಾಳ. ಅಲ್ಲ, ನೀನು ಆಗಲೇ ಅಂದ್ರೆ ಚುಮ್ಮರಿ ಹಚ್ಕೊಡಂದ್ರೆ ಆಗೋದಿಲ್ಲ ಹೋಗಂತ ಮಂದಿ ಮನ್ಯಾಗ ಪಾಂಟ್ ಹೊಡ್ಯಾಕ ಹೋದಿ. ಈಗ ಮತ್ತು ನನಗೆ ಹೊಟ್ಟಿ ಗನ ಹಸ್ತತಿ, ಅದಕ್ಕೆ ಮತ್ತೆ ಮಾಡಿಸ್ಕೊಂಡು ತಿನ್ನತ್ತನು. ಈಗ ಅಡುಗೆ ಮಾಡ್ತಾನ ಅಂದ್ರೆ ನಾ ಇಲ್ಲೇ ಸತ್ತು ಹೋಗಿರ್ತಾನೆ. ಮತ್ತೆ ಅದಕ್ಕೆ ನನಗೆ ಇವು ಅಷ್ಟು ಉಳ್ದಂಗೆ ಚುಮ್ಮರಿ ಇವಾಗ ಗಂಟ್ಲಾಗ ಸಿಕ್ಕಂಗೆ ಆತದ ಚಾಯಿನ ಯಾವಾಗ ತರ್ತಾಳ ಈಕಿ. ಅದಕ್ಕೆ ಒಂದು ದಿವಸ ಚಕ್ಲೆ ಕುಡಿ ಅಂತ ತಿಂತಾನೆ.
ಅದಕ್ಕೆ ಮಾಡು, ಮತ್ತು ನಾನು ಚಪಾತಿ ಹಿಟ್ಟು ನಾದಿ ಕೊಡ್ತೀನಿ. ಇಲ್ಲೇ ಗಾಳಿಗೆ ಕುಂತ್ಕೊಂಡು ಪಲ್ಯಕ್ಕೆ ಉಳ್ಳಾಗಡ್ಡಿಗೆ ಬೆಳ್ಳುಳ್ಳಿ ಎಲ್ಲ ಸುಲು ಕೊಡ್ತಾನೆ. ನೀ ಬಡ ಬಡ ಇದನ್ನು ಮಾಡಿ ಒಗ್ಗರಣೆ ಇಟ್ಟು ಕೊಟ್ಬಿಡು ಅಂತ ಹೇಳಿದಾನೆ.
ನಿಂದು ಹಸಿ ಭಾಳ ಐತಿ ಗಪ್, ನಿಂದು ನಿನ್ನ ತಿಂಡಿ ಭಾಳ ಐತಿ ನಿಂದು. ನಿನ್ನ ಮಾಡ್ಕೋದಿಲ್ಲ ನಕ್ಕಿ ಯಾರು ಯಾರು ಮಂದಿ ಸ್ವಚ್ಛ ಮಾಡೋದಿಲ್ಲ. ತನ್ನಗ ನಾಯಿ ಕುಣಿ ಹಂಗೆ ಕುಂದ್ರಾಕಲ್ಲ ನೀನು. ಹಾಂ, ಮುಂದೆ ಹೋಗಿ ಕುಣ್ಕೋತ ನಾಳೆ ನೀನು ಬಗ್ಗಿಸಿ ಕುಂಡಿಸ್ತಾರೆ ಮಾಡ್ಬಾ ಇಲ್ಲೆಲ್ಲ ಮುಂದೆ ಮಾಡಿಟ್ಟಾಗನ ಮಾಡ್ತಾನಂತಾರೆ. ತನ್ನಗ ಈಗ ಹೆಂಗೆ ನಡಿಯಾತತಿ ನಾ ಹೇಳಿದಂಗೆ ಹಂಗೆ ನಡ್ಕೋತ ಹೊಂಟೆ ಅಂದ್ರೆ ನಾಯಿ ಕುಣಿ ಹಂಗೆ ಮಾಡ್ಕೊಂತ ಹೋಗ್ಕಳಕ್ಕಿ. ಇಲ್ದಲ್ಲಿ ಇದನ್ನ ಮಾಡ್ಕೊಂತ ಹೋಗಾಕಿ ನೀನು. ನೀ ಯಾಕೆ ಮಾಡ್ತಾನೆ ಅನ್ಬೇಕ? ಆಕಿ ಸೊಸೆಯಾಗಿ ಬಂದಾಳು ಮಾಡ್ತಾಳೆ. ಅಲ್ಲ, ನೀ ಯಾಕೆ ಮಾಡ್ತಾನಂತಿ? ಏನು ನಿಂದು ಮತ್ತೇನ ಇಲ್ಲದ ಬದ್ದೈತಿ, ಹೋಗು ಮಾಡ್ಕೊಂತ ಹೋಗು.
ಅಲ್ರಿ, ಟೈಮ್ ನೋಡ್ರಿ 8:30 ಆಗತೈತಿ. ಮತ್ತು ಈಗ ಚಾ ಮಾಡಿರಿ ಏನು ಶಗನ ಆತು ಬೆಳ್ಯಾಕೆ ಹೊಕ್ಕಾಳಂತ. ಮತ್ತು ಆಕೆ ಅನ್ನಕ್ಕಿಟ್ಟ ಶಗನ ಬೆಳ್ಯಾಕೆ ಹೋದ್ಲಂದ್ರೂ ನಾ ಬರೋಕೆ ಚಪಾತಿ ಹಿಟ್ಟು ನಾತೇನೆ. ಶಗಣಿ ಕೈಲೇನೆ ಚಪಾತಿ ನಾದಿಲ್ಲ ಅಂದ್ರೆ ಶಗಣಿ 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 ಅಂತ ಅಂತಾವೆ. ಅದಕ್ಕೆ ಅದಕ್ಕೆ ಪಲ್ಯಕ್ಕದು ಹೆಂಚು ಕೊಟ್ಟೆ ಅಂದ್ರೆ ನೀ ಒಗ್ಗರಣೆ ಕೊಟ್ಬಿಡ್ತಾಳೆ. ಒತ್ತಿ ಕೊಡ್ತೇನೆ ಚಪಾತಿ, ಬಡ ಬಡ ಬೇಯಿಸಿ ಬಿಡುವಾಳ. ಇಲ್ಲಾಂದ್ರೆ ಕೈಲಿ ಸಗಣಿ ಕೈಲಿ ಎಲ್ಲ ಹಿಡಿದು ಇದನ್ನು ಮಾಡ್ತಾಳ್ರಿ ಆಕಿ.
ಹ್ಞೂ, ಅದನ್ನು ಯಾವಾಗ ಹೇಳ ನನಗೆ ಗೊತ್ತಿಲ್ಲನ? ಆಕೇನು ನಿನ್ನಂಗೆ ಇರ್ತಾ ಅಂದೇನ? ಕೈಯೆಲ್ಲ ಗಲೀಜು ಮಾಡ್ಕೊಂಡು ಕೈಗೆ ಏನೋ ಹಚ್ಕೊಂಡು ತಿಕ್ಕೊಂಡ ತಿಕ್ಕೊತ ಸಾಬೂನು ಏನು ಶಾಂಪೂನು ಆಕೆ ಒಂದ್ಸಲ ಸೆಗಣ ಬಳದು ಬಂದಂದ್ರೆ ಒಂದು ಬುಟ್ಟಿ ಶಾಂಪೂನ ಸಾಬೂನ ಕಾಲಿಗೆ ಇರ್ತೈತಿ. ಘಮ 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 ಅನ್ಬೇಕನ್ನೋಂಗೆ ತರಿಸಿಟ್ಕೊಂಡು ಗಣ ಕಡೆಯಿಂದ ತಿಕ್ಕೊಂಡ ತಿಕ್ಕೋತ.
ತಿಕ್ವಾಳ್ ಬಿಡ್ರಿ, ಸುಳ್ಳಾತಿ ಈಗ ಮಾಡಾಕದಾಳಕಿ. ಇಲ್ಲಾಂದ್ರೆ ಆಕೆ ಹೋದ್ಲಂದ್ರೆ ನನಗಂತೂ ಏನು ನಿಗೋದಿಲ್ಲ. ಮತ್ತು ಈಗ ಹತನ ಆಕೆ ಅದು ತವ್ರ ಮನೆಗೆ ಹೋದ್ಲಂದ್ರೆ ಅದಕ್ಕೆ ಏನು ಹುಳು ಹುಳು ಮಾಡ್ಕೊತ ಹೋಗ್ಕನಕಿ. ತವ್ರ ಮನೆಗೆ ಅದು ಹೋದ್ಲಂದ್ರೆ ಮಾಡಿದಿಂದ ಏನು ಮಾಡೋದು? ಇನ್ನು ಮುಂದೆ ನೀನ ನನ್ನ ಸೊಸೆಯ ಅಂತ ನೋಡಿನ.
ಅಯ್ಯೋ ಶಿವನ, ನಮ್ಮ ಅತ್ತೆ ನಾ ಬಂದಿಲ್ಲ ಅಂತೇಳಿ ಇನ್ನೂ ಎಲ್ಲ ಮಾತಾಡಕತ್ತಾಳ. ಅಲ್ಲ, ಇವರು ಚಲೋ ಆದಂಗೆ ನಾಟಕ ಮಾಡ್ರಂದ್ರೆ ಆಗಲೇ ಅಂದ್ರೆ ನಾ ಎಲ್ಲರ ತವ್ರ ಮನೆಗೆ ಹೋಗಿಗೇನಿ ಮತ್ತು ಹಾಂ ನಾ ಕೆಲಸ ಕೆಲಸ ಬೆದಿಗಿದ್ದಿತ್ತಂತ ಹಿಂಗೆ ಮಾಡತ್ತಾರನ ಈಗ. ಅಲ್ಲ, ಹೊಲದಾಗ ಈಗ ಭತ್ತ ಬೇರೆ ಬಂತು, ಭತ್ತ ಒಕ್ಕೋದು ಭತ್ತ ಕೊಯ್ಯೋದು ಎಲ್ಲ ಇರ್ತೈತಿ, ಹೋಗಿ ಕುಂತ್ಕಿಂತಾಳಂತೇಳಿ ಅನ್ನಕತ್ತಾರ ಇವ್ರು. ಹ್ಞೂ ಇವ್ರ ಲೆಕ್ಕಾಚಾರಗಳು ನನಗೂ ಎಲ್ಲ ಗೊತ್ತಕ್ಕಾವ. ಅಲ್ಲ, ನಾ ಮತ್ತೆ ಇಷ್ಟು ನಕ್ಕೊಂತ ಮಾತಾಡಿದಾಗ ಗೊತ್ತಾಗ್ಲಿಲ್ಲ ನನಗೆ. ಇಲ್ಲಿ ಬಂದು ಹೇಳತ್ತಾಳ, ಇನ್ನೂ ಬಂದೇ ಇಲ್ಲ ಅಂತ ತಿಳ್ಕೊಂಡು ಆಕಿ. ಹ್ಞೂ ಹ್ಞೂ ಇರಲಿ ಇರಲಿ, ಎಲ್ಲ ಅವ್ರ ಮನಸ್ಸೊಳಗೆ ಒಳಗೊಳಗೆ ಹುಳುಕ್ ಹುಳುಕ. ಯಾರು ನಮ್ಮವ್ರಂತಿರ್ಲಿಲ್ಲ. ಅತ್ತಿ ಮಾವ.
ನಾ ಏನು ಇಂದ ಬರ್ತಾಳೋ ಏನು ನಾಳೆ ಬೆಳಿಗ್ಗೆ ಬರ್ತಾಳೋ ಅನ್ಕೊಂಡಿನಿ.
ಅಲ್ಲ ಮಾವ, ಅದು ಚಾ ಕುದಿಯಾಕತ್ತಿತ್ತಲ್ಲ, ಅದಕ್ಕೆ ಹಾಕೊಂಬರ್ಬೇಕಂತನ್ನಿ. ಅಟೊತ್ತಿಗೆ ಅದು ಒಲಿ ಯಾಕೋ ಕಟ್ಟಿಗೆ ಹತ್ತಬಲ್ಲು, ಇನ್ನೊಂದಿಟ್ಟು ಕುದ್ರೆ ಇದಕ್ಕಿತ್ತ ಹೋಗಿ ಬಸ್ ಆದಂಗೆ ಆಕತಿ. ಅದಕ್ಕೆ ಉಬ್ಕೊಂತ ಕುಂತಿದ್ನಿ, ಅದು ಕುದಿಯಾಕೈತಲ್ಲ, ಅದಕ್ಕೆ ಹಾಕೊಂಡು ಬನ್ನಿ ಮಾವ. ಅವು ಒಟ್ಟ ಕಟ್ಟಿಗೆ ಹತ್ತವಲ್ಲ ಮಾವ, ಹಸಿ ಭಾಳ ಅದಾವ.
ಹಂಗಂತೇಳಿ ಕಟ್ಗೆ ಹಾಕಿ ದನ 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 ಉರಿಸ್ಬೇಡ. ಕಟ್ಗೆ ಮೇಲೆ ಕಟ್ಗೆ ಇಡು, ಹತ್ತು ಹಿಂದಲ್ಗೆ ಕಟ್ಗೆ ಇಡ, ಅವ ಅಲ್ಲೇ ಬೆಚ್ಚಗಕ್ಕಾವು. ಅವನ್ ತೊಗೊಂಡು ಒಲೆ ಹಾಕಿ ಅಡ್ಗೆ ಮಾಡಿಗೆ. ಬಡ ಬಡ ಹೋಗಿ ನಿಂದ್ರ ಬೇಡ. ಸಗಣ ಬಳ್ದು ಎಮ್ಮಿಗೆ ಹುಲ್ಲಾಗಿ ತೌಡಿಟ್ಟು ಅಡ್ಗೆ ಮಾಡು. ನಾವು ಎಮ್ಮೆ ಹಿಂಡಿ ಇಬ್ರು ಇದಕ್ಕೆ ಡೈರಿಗೆ ಹಚ್ಚಿ ಬರ್ತವ, ಅಕ್ಕಿ ಹಿಂಡಿ ಕೊಡ್ತಾಳ.
ಹ್ಞೂ ಹ್ಞೂ ಮಾವ, ತಗೋರಿ. ಮಾವ, ಅದು ಇವರು ತಲೆ ಭಾಳ ಸತ್ತನತ್ತಿದ್ರ ಮಲ್ಕೊಂಡಾರ, ಅದಕ್ಕೆ ಅವ್ರಿಗೆ ಚಹಾ ಕೊಟ್ಟು ಹೋಕ್ಕೇನಿ. ಚುಮ್ಮರಿ ಚುಮ್ಮರಿ ಖಾಲಿ ಅದು ರೀ.
ಹಾಂ, ಖಾಲಿ ಅದು ಯಾಕೆ ಒಳಗಿಲ್ಲನ? ಎಲ್ಲ ಇಲ್ಲೇ ಹಾಕ್ಕೊಟ್ಟಿದ್ದೆ, ಏನು ಇಟ್ಟು ಹಚ್ಚಿದ್ದು ಏನು ಒಳಗೆಲ್ಲ ತಿಂದು ಕುಂತೀಯ?
ಇಲ್ರಿ ಮಾವ, ಹಚ್ಚಿದ್ದ ಇಷ್ಟ ನಾ ಚುಮ್ಮರಿ ಅವಷ್ಟೇ ಇದ್ದು. ಇನ್ನಟ್ಟು ಹಚ್ಬೇಕಂದ್ರೆ ಇರಾಕಿನ ಇಲ್ಲೆಲ್ಲ ಖಾಲಿ ಆಗಿದ್ದು. ನೀವು ತಂದದ್ದು ಸಂತ್ಯಾ ತಂದಿದ್ರಲ್ಲ, ಕಾರ್ದಾನಿ ಹಾಕೊಂಡು ನೀವು ಹತ್ತಿ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕೊಂಡು ತಿಂದ್ರಲ್ಲ, ಹಾಗಾಗಿ ಅವು ಇಷ್ಟ ಉಳಿದಿದ್ದು. ಮತ್ತು ನೀವು ತರ್ಸನೇ ಇಲ್ಲ. ಅದಕ್ಕೆ ಈ ಚುಮ್ಮರಿ ಹಚ್ಕೊಳ್ಳೋಣ, ಅದು ಅವಸರಕ್ಕೆ ಇದ್ದಷ್ಟು ಹಚ್ಚಿರ ಆತ್ಗಪ್ಪ, ಎಲ್ಲರಿಗೂ ಚಕ್ಲೆ ಚುಮ್ಮರಿ ಸಸ ಹಾಕಿ ಅಂತೇಳಿ ನಾನು ಇದನ್ನು ಮಾಡಿದ್ನಿ. ಅವರು ಚುಮ್ಮರಿ ಸಾಕೊಂಬ ಅಂದಿದ್ರು. ಅದಕ್ಕೆ ನೋಡಿ ನಿಮ್ಮ ಚುಮ್ಮರಿ ಒಂದು ಇಸ ಅದಾವಲ್ರಿ. ಹಾಂ, ಇಷ್ಟ ಅದಾವ. ನಾ ಚಕ್ಲೆ ತಿಂದು ಚಾ ಕುಡಿತೇವು, ನೀವು ಒಂದೆರಡು ಚಕ್ಲೆ ಹಾಕೊಂಡು ಚುಮ್ಮರಿ ತೊಗೊಂಡು ಹೋಗಂಗು. ಇರ್ಲಿ ಬಿಡ್ರಿ ಅತ್ತಿ, ಇಷ್ಟೇ ತೊಗೊಂಡು ಹೋಗಿ ಏನು ಮಾಡೋದು? ಒಂದು ಬಗ್ಸಿನೂ ಇಲ್ರಿ ಅವು. ಮತ್ತು ಪಾಪ ಇವರಾರ ತಿನ್ನಲಿ. ಅಲ್ಲ, ಅವ್ರು ಕೊಟ್ಟರೆ ತಿಂದಂಗೂ ಆಗಲ್ಲ ಬಿಟ್ಟಂಗೂ ಆಗಲ್ಲ. ಪಾಪ ಬಾಯಿ ರುಚಿ ಐತೆ ಅಂದ್ರೆ ಇನ್ನಷ್ಟು ಬೇಕು ಅನ್ನಿಸ್ತಾವ. ಮತ್ತೆ ಈಗ ಹೋಗಿ ಚುಮ್ಮರಿ ತೊಗೊಂಬಂದು ಮಾಡಾಕೂ ಆಗೋದಿಲ್ಲ ರೀ. ಚಪಾತಿನ ತಿಂತಾರೆ ತಗೋರಿ ಬಿಸಿ ಬಿಸಿ. ಇವೇನು ಜೋಳಕಾಳು ಚುಮ್ಮರಿ ತಿಂದ್ರೆ ಎಷ್ಟು ಹೊಟ್ಟೆಗೆ ಎತ್ತಿತ್ತು ಇಲ್ವಾ ತಗೋರಿ. ತಿನ್ನೋದು ಇವ್ರು ಚುಮ್ಮರಿ. ಮಂದಿ ಮುಂದೆ ಹೋಗಿ ಹೇಳ್ತಿದ್ರ ಹಾಂ ಬುಟ್ಕೊಂಡ್ಕಾಯಿ ಸೊಸೆನ ತಿಂತಾಳಂತೇಳಿ. ಅದೇ ಇದೇ ರೀತಿ ನಡೀತಾ ಇರ್ತತಿ, ನೋಡ್ತಾ ಹೋಗ್ರಿ. ಮತ್ತು ಸೀರೆ ಬೇಕಂದ್ರೆ ನಿಮ್ಗೆ ಫೋಟೋ ಹಾಕಿರ್ತೇನೆ, ನಂಬರು ಹಾಕಿರ್ತೀನಿ, ಅದರ ರೇಟನ್ನು ಹಾಕಿರ್ತೀನಿ. ನೋಡಿ, ಅದರ ರೇಟು ನೋಡಿರಿ, ಸೀರೆನೂ ನೋಡಿರಿ. ಬೇಕಂತಂದ್ರೆ ಕಾಲ್ ಮಾಡಿರಿ. Okay, thank you.
ಇಲ್ಲಿ ನೋಡಿ, ಸೆಮಿ ಮೈಸೂರು ಸಿಲ್ಕ್ ಒಳಗೆ ನಿಮ್ಗೆ ರೆಡ್ ಕಲರ್ ತೊಗೊಂಡ್ಬಂದಿದ್ದೀನಿ, 1200 ರೂಪಾಯಿ ಮಾತ್ರ. ಒಳ್ಳೆ ಪ್ಯೂರ್ ಸೆಮಿ ಮೈಸೂರು ಸಿಲ್ಕ್ ಸಾಡಿ ಆಗಿರ್ತಾವೆ. ಮತ್ತು ಇಲ್ಲಿ ನೋಡ್ರಿ, ಬ್ರಾಕೆಟ್ ಸಾಡಿ ಒಳಗೆ ನಿಮ್ಗೆ ಮಸ್ತ್ ಅದಾವ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದಾವೆ, ಶೈನ್ ಅದಾವ ಸಾಡಿ. ಮತ್ತು ಕ್ವಾಲಿಟಿ ಮಾತ್ರ ಸಖತ್ತಾಗೈತೆ, ಅಷ್ಟು ವೇಟ್ ಐತೆ ಸ್ಯಾರಿ. ಮತ್ತು ನಿಮಗೆ ಇದು ಸ್ಯಾರಿ ಬಂದು 1200 ರೂಪಾಯಿ ಬೀಳುತ್ತೆ ಪ್ರೈಸು.
ಚೆನ್ನಾಗಿರೋ ಕ್ವಾಲಿಟಿ, ಮದುವೆಗೆ, ಫಂಕ್ಷನ್ಗೆ, ಮನೆ ಓಪ್ನಿಂಗ್ಗೆ ಎಲ್ಲ ವೇರ್ ಮಾಡುವಂಥ ಸೀರೆ ಇದು. ಯಾರಿಗಾದ್ರೂ ಈ ಸೀರೆ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಿರುವಂಥ 9036882501ಗೆ ಕರೆ ಮಾಡಿ. ಇಲ್ಲಿ ನೋಡಿರಿ, ಸೆಮಿ ಮೈಸೂರು ಸಿಲ್ಕ್ ಥರನೇ ಇರೋ ಸೀರೆ ಬಂದು ನಿಮಗೆ ಪ್ರೈಸು 600 ರೂಪಾಯಿಗೆ ಸಿಗ್ತಾಯಿದೆ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಕಮ್ಮಿ ಪ್ರೈಸಲ್ಲೂ ಸೀರೆನೂ ಅದಾವ ಮತ್ತು ಹೋಲ್ಸೇಲ್ ರೇಟಲ್ಲೂ ಸೀರೆ ಕೊಡ್ತಿರ್ತೀನಿ. ಯಾರಿಗಾದ್ರೂ ಬೇಕಂತಂದ್ರೆ ನೀವು ಕಾಲ್ ಮಾಡಿಬಿಟ್ಟು ಕೇಳ್ಬೋದು. ನನ್ನ ಹತ್ರನೇ ಹೋಲ್ಸೇಲ್ ಒಳಗೆ ಸೀರೆನೂ ತೊಗೋಬೋದು ನೀವು. ನಾನು ಹೋಲ್ಸೇಲ್ ಒಳಗೆ ನಿಮಗೆ ಸ್ಟಾಕ್ ಮಾಡಿ ಕೊಡ್ತೀನಿ. ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸು ಅವೈಲೇಬಲ್ ಇರ್ತಾವೆ. ಹೋಲ್ಸೇಲ್ ರೇಟ್ ಒಳಗೆ ನೀವು ಕೇಳಿ ತೊಗೋಬೋದು. ಕಾಲ್ ಮಾಡಿಬಿಟ್ಟು ನೀವು ಮೆಸೇಜು ಮಾಡಿ. ಇಲ್ಲಿ ಸೀರೆ ಮೇಲೆ ರೇಟ್ ಕೊಟ್ಟಿರ್ತೀನಿ. ಸ್ಕ್ರೀನ್ಶಾಟ್ ಹೊಡೆದು ರೇಟ ನೋಡಿಬಿಟ್ಟೆ ನಿಮ್ಗೆ ಬೇಕು ಅಂತಂದರೆ, ರೇಟ್ ಅಂತೂ ಅಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಬೇಕು ಅಂತಂದರೆ ಕಾಲ್ ಮಾಡಿ. ಕಾಲ್ ಮಾಡಿಬಿಟ್ಟು ರೇಟ್ ಎಷ್ಟು ಅಂತ ಕೇಳೋಕೆ ಹೋಗಬೇಡಿ, ಯಾಕಂದ್ರೆ ಅದರಲ್ಲಿ ಎಲ್ಲ ರೇಟು, ಸಾಡಿ ಯಾವ ಥರ ಇದೆ ನೋಡಿರಿ. ಕಾಟನ್ ಸೀರೆನ ಹಾಕಿದ್ದೀನಿ ನಾನು. ನಿಮಗೆ ಈ ಸಾಡಿ ಯಾವ ಥರ ಇರುತ್ತೋ ಅದನ್ನೆಲ್ಲ ನಾನು ಬರೆದು ಹಾಕಿರ್ತೀನಿ ಅದು. ಮತ್ತು ನಿಮಗೆ ಸಖತ್ತಾಗಿರೋ ಕಾಟನ್ ಸೀರೆನ ತೊಗೊಂಬಂದಿದ್ದೀನಿ. ಎಲ್ಲ ಕಮ್ಮಿ ಪ್ರೈಸ್ ಒಳಗೆ ಅದಾವೆ ಈ ಸಲ. ಎಲ್ಲ 1000ದ ಒಳಗೇನೆ ಅದಾವೆ. ಒಂದು ಸ್ವಲ್ಪ ಹೆವಿ ಕ್ವಾಲಿಟಿ ಇರೋ ಸೀರೆ ಮತ್ತು ಅವು ಹೆವಿ ಆಗಿರ್ತಾವೆ, ಅವನ್ನ ಕಮ್ಮಿ ಕೊಡೋಕೆ ಬರೋದಿಲ್ಲ. ಹಾಗಾಗಿ 1800 ರೂಪಾಯಿ ಇರೋ ಸೀರೆ ನಿಮ್ಗೆ 1400 ರೂಪಾಯಿಗೆ ಸಿಗ್ತಾ ಇದ್ದಾವೆ. 1200 ಇರೋ ಸೀರೆ ನಿಮಗೆ ಕಮ್ಮಿಲಿ ಸಿಗ್ತಾ ಇರ್ತವೆ. ಮತ್ತು 1400 ಹೀಗೆ ಇರೋ ಸೀರೆಗಳು ನಿಮಗೆ ಕಮ್ಮಿ ಕಮ್ಮಿಲಿ ಕೊಡ್ತಿರ್ತೀನಿ ಅಷ್ಟೇ. ಇಲ್ಲಿ ನೋಡಿ, 1450 ಇತ್ತು. ಇದು ಬಂದು ರಾಯಲ್ ಲುಕ್ ಕೊಡುವಂಥ ರೇಷ್ಮೆ ಸೆಮಿ ಮೈಸೂರು ಸಿಲ್ಕ್ ಸಾಡಿ ಆಗಿರ್ತಾವೆ. ಇವು ಬಾರ್ಡ್ರ್ ಮಾತ್ರ ಸಖತ್ತಾಗಿ ಇರ್ತಾವೆ. ಇವನ್ನ ನಿಮ್ಗೆ ಹೇಳಿನಲ್ಲ, ಸುಷ್ಮಿತಾ ಅವ್ರು ಮೇಡಮ್ ಅವರು ಉಟ್ಕೊಂಡಿದ್ರು ಅಂತ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಇದ್ರ ಪ್ರೈಸ್ ಬಂದು ನಿಮಗೆ 1400 ರೂಪಾಯಿಗೆ ಸಿಗ್ತೈತಿ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಕಾಲ್ ಮಾಡಿಬಿಟ್ಟು ಕೇಳಿ. ಈ ವಿಡಿಯೋದಲ್ಲಿ ಇದನ್ನು ಹಾಕಬೇಡಿ, ಬೇರೆ ವಿಡಿಯೋ ಮಾಡಿ ಅಂತ ಇದ್ದಾರೆ. ಸೊ ನಿಮ್ಮನ್ನು ಬಿಟ್ಟರೆ ನಂಗೆ ಬೇರೆ ಯಾರೂ ಪರಿಚಯ ಇಲ್ಲ. ಬೇರೆ ವಿಡಿಯೋ ಮಾಡಿ ಹಾಕತ್ತೇನೆ ಸಪ್ರೇಟಾಗಿ ಯೂಟ್ಯೂಬ್ ಚಾನಲು. ಯಾರೂ ತಿರುಗಿನೂ ನೋಡಕತ್ತಿಲ್ಲ. ಅಂದ್ರೆ ನಮ್ದು ಅದು ಇನ್ನೂ ಪಬ್ಲಿಕ್ ಆಗಿರೋದಿಲ್ಲ, ಮಂದಿಗೆ ಗೊತ್ತಾಗೋದಿಲ್ಲ. ಪಬ್ಲಿಕ್ ಆಗೋ ಅಷ್ಟರಲ್ಲಿ ನನ್ನ ಹತ್ರ ಸೀರೆ ಖಾಲಿಯಾಗಿ ಹೋಗ್ಬಿಟ್ಟಿರ್ತಾವೆ. ಅಷ್ಟರಲ್ಲಿ ಅವ್ರು ಕೇಳೋ ಅಷ್ಟರಲ್ಲಿ ನನ್ನ ಹತ್ರ ಸೀರೆನೇ ಇರೋದಿಲ್ಲ, ಹಂಗಾಗುತ್ತೆ. ಸೊ ನಿಮಗೆ ಯಾರಿಗಾದರೂ ಬೇಕಂದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಕತ್ತಿರೋ ನಂಬರ್ಗೆ ಬುಕ್ ಮಾಡಿಕೊಡ್ರಿ. Thank you.